ಯಾವುದು, ಗೋಲ್ಡಾ HTನಾ?
HD.
HTನಾ?
ಹ್ಞೂ.
ಓಕೆ ಸರ್, ಯಾವ್ದು ಮಾಡಲು?
2014.
ಓಕೆ, ಓನರ್ ಎಷ್ಟಾರು ಸರ್?
ಇದು ಮೂರನೇ ಓನರ್ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ ಅದು ನೋಡಿಲ್ಲ ಸರ್ ನಾನು.
ಕಿಲೋಮೀಟ್ರ್ ನೋಡಿಲ್ಲ?
ಕಿಲೋಮೀಟ್ರ್ ನೋಡಿಲ್ಲ, ಕಮ್ಮಿನೇ ಸರ್ ಗಾಡಿ ಓಡಿರೋದು.
ಓಕೆ.
ನೋಡಿಲ್ಲ.
ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
ಹ್ಞೂ. MRF sir ಎರಡು, ಮುಂದೆಗಡೆ ಹಿಂದೆಗಡೆ ಎಲ್ಲ ಹೊಸವೇ ಹೊಸವೇ ಸರ್.
ಹಾಂ, ಹೊಸವು ಇದಾವಾ ಏನು? ನಾಲ್ಕು ಹೊಸವು ಇದಾವಾ?
ಹಾಂ, ಎರಡು ಇವಾಗ ಹೊಸದು ಹಾಕ್ಸಿರೋದು, ಇನ್ನು ಎರಡು ಮುಂದೆಗಡೆ ಸ್ವಲ್ಪ ಹಳೇದು ಅಷ್ಟೇ, ಅದು ಹೊಸದೇ.
ಓಕೆ, ಸ್ಟೆಪ್ನಿ? ಓಕೆ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತೆ.
ಓಕೆ, ಈಗ FC insurance ಎಲ್ಲ ಮುಟ್ಟಿದೆ ಸರ್?
ಹಾಂ, ಎಲ್ಲ ಐತೆ ಸರ್, ಒಂದೊಂದು ವರ್ಷ ಐತೆ.
ಎರಡು ಒಂದೊಂದು ವರ್ಷ ಆಯಿತಾ?
ಹಾಂ, 8-8 ತಿಂಗಳೈತೆ.
8 ತಿಂಗಳಿದಾವೆ.
ಹ್ಞೂ.
ಓಕೆ, ರನ್ನಿಂಗ್ ಕಂಡೀಷನ್ ಆಗಿದೆಯಾ ಗಾಡಿ?
ಹಾಂ, ರನ್ನಿಂಗ್ ಕಂಡೀಷನಲ್ಲಿದೆ ಸರ್.
ಓಕೆ, ಪ್ಲಾಟ್ಫಾರ್ಮ್ ಏನಾದರೂ?
ಏನಿಲ್ಲ, ಪ್ಲಾಟ್ಫಾರಮು ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಇದಾಗೈತೆ ಅಷ್ಟೇ.
ರಸ್ಟ್ ಬಂದೈತಾ?
ಹ್ಞೂ.
ಟಿಂಕರಿಂಗ್ ಕೆಲಸ ಐತೆ?
ಟಿಂಕರಿಂಗ್ ಕೆಲಸ ಸ್ವಲ್ಪ ಐತೆ ಸರ್.
ಹ್ಞೂ, ಓಕೆ, ಅದು ಬಿಟ್ಟರೆ ಇನ್ನು ಇಂಜಿನೆಲ್ಲ ಓಕೆ ಇದೆಯಾ?
ಇಂಜನ್ ಎಲ್ಲ ಓಕೆ, ಅದೊಂದು ಕೆಲಸ ಬಿಟ್ಟರೆ ಗಾಡಿಯಲ್ಲಿ ಏನು ಕೆಲಸ ಇಲ್ಲ.
ಹ್ಞೂ ಹ್ಞೂ.
ಹ್ಞೂ.
ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಇಲ್ಲ sir. Full cash.
Okay, original Records ಎಲ್ಲ ಇದಾವಾ?
ಹಾಂ, ಎಲ್ಲ ಇದ್ದಾವೆ.
ಓಕೆ, ಗಾಡಿ ಫುಲ್ ಟಾಪ್ ಫುಲ್ ಇದೆಯಾ, ಟಾಪ್ ಆಫ್ ಇದೆಯಾ ಸರ್ ಅದು?
ಫುಲ್ಲು ಟಾಪ್ ಕಟ್ಸಿದ್ದೀನಿ ಸರ್.
ಇದೆಯಾ?
ಹ್ಞೂ.
ಓಕೆ, ಗಾಡೀಲಿ ಅಲ್ಲಿಗೆ?
ನಾವು ಗಾಡಿ ಜಾಸ್ತಿ ಓಡಿಸಿಲ್ಲ, ಇದು ಹಣ್ಣಿನ ವ್ಯಾಪಾರ ಮಾಡ್ತಾಯಿದ್ರು, ಅದು ಹಂಗೆ ನಿಲ್ಲಿಸಿದ್ವಿ, ಗಾಡಿ ಜಾಸ್ತಿ ನಾವು ಓಡ್ಸೋಕೆ ಬಂದರೆ.
ಹಾಂ ಹಾಂ ಹಾಂ. ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್?
ಹ್ಞೂ. ಆನೇಕಲ್ ಸರ್.
ಯಾವುದು?
ಆನೇಕಲ್, ಬೆಂಗಳೂರು ಡಿಸ್ಟಿಕ್ ಆನೇಕಲ್.
ಬೆಂಗಳೂರಾ?
ಹ್ಞೂ.
ಓಕೆ, ಆನೇಕಲ್ಲನಾ ನಾ?
ತಾಲೂಕು ಆನೇಕಲ್ಲೇ.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
2.30 ಹೇಳ್ತಾ ಇದ್ದೀನಿ ಸರ್.
2,30,000.
ಹ್ಞೂ.
ಕಮ್ಮಿ ಅಂದ್ರೆ?
ಕಮ್ಮಿ ಅಂದರೆ ಒಂದು 10-15 ಸಾವಿರ.
10-15 ಸಾವಿರ.
ಹ್ಞೂ.
ಬಂದಾಗ ಹೆಚ್ಚು ಕಮ್ಮಿ ಆಗುತ್ತೆ?
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ?
ಹಾಂ, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗಿನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಅವ್ರ ಹತ್ರನೇ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿಯ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಎಲ್ಲನೂ ಪ್ರತಿಯೊಂದು ಚೆಕ್ ಮಾಡ್ಕೊಂಡು ನಿಮಗೆ ಗಾಡಿ ಓಕೆ ಆಯಿತು ಅಂದರೆ ಅವ್ರು ಹೇಳಿರೋ ರೇಟ್ ಏನು ಫಿಕ್ಸ್ ಇರಲ್ಲ, ಇನ್ನೂ ಕಡಿಮೆನೂ ಮಾಡ್ತಾರಂತ ಹೇಳಿದ್ದಾರೆ. ಹಂಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿಕೊಂಡು ಗಾಡಿ ತೊಗೊಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರೂ ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ.
ನಿಮ್ಮ ಗಾಡಿ ಸೇಲ್ಗಿತ್ತಂದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇ. Thank you.